ಗೋಕರ್ಣ ಗುಹೆಯಲ್ಲಿ ರಷ್ಯಾದ ಮಹಿಳೆ ತನ್ನಿಬ್ಬರು ಹೆಣ್ಣು ಮಕ್ಕಳೊಂದಿಗೆ ಸಾಕಷ್ಟು ತಿಂಗಳುಗಳನ್ನು ಕಳೆದಿದ್ದಾಳಲ್ಲ, ಈ ಸ್ಟೋರಿ ಕೇಳಿದ್ರೆ ನಿಮ್ಗೆ ಯಾರಿಗಾದರೂ ಕೂಡ ಒಂದು ಭಯ ಆಗಿಬಿಡುತ್ತೆ. ಅಂಥ ಒಂದು ಸ್ಟೋರಿ ಇದು. ರಷ್ಯಾ ಮಹಿಳೆ ಈ ರೀತಿ ಕಾಡಿನಲ್ಲಿ ಯಾವುದೋ ಒಂದು ಗುಹೆಯಲ್ಲಿ ಇಬ್ಬರು ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ತಿಂಗಳುಗಟ್ಟಲೆ ಕಳೆದ್ಲಾ ಇಲ್ಲಿ. ಈ ಸ್ಟೋರಿ ನೀವು ನೋಡಬೇಕಾಗತ್ತೆ. ನೀವು ಅಂಥ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಕೂಡ ಹೌದು, ಗಾಬರಿ ಹುಟ್ಟಿಸುವಂಥ ಸ್ಟೋರಿ ಹೌದು. ಈ ಕಾಲದಲ್ಲಿ ಕಾಡು ಮೇಡಲ್ಲಿ ಗುಹೆಗಳಲ್ಲಿ ಆದಿಮಾನವರಂತೆ ಗೆಡ್ಡೆ ಗೆಣಸು ತಿಂದುಕೊಂಡು ಬದುಕಕ್ಕೆ ಸಾಧ್ಯನಾ? ಸಿಟೀಲಿ ಯಾವುದೋ ಒಂದು ಹೊತ್ತು ಆ ಕಡೆ ಈ ಕಡೆ ಆಗಿಬಿಟ್ರೇನೆ ಅಯ್ಯೋ ಊಟ ಇಲ್ಲ, ಅಯ್ಯೋ ತಿಂಡಿ ಇಲ್ಲ, ಅಯ್ಯೋ ಮಳೆ ಬಂತು, ಅಯ್ಯೋ ಬಿಸಿಲು ಜಾಸ್ತಿ ಆಗ್ಬಿಡ್ತು, ಈ ಥರದ್ದು ಗಾಬರಿ ಆಗುವಂಥ ಟೈಮಲ್ಲಿ ರಷ್ಯಾದ ಈ ದಿಟ್ಟ ಮಹಿಳೆ ನೋಡಿ ಸುಮಾರು ತಿಂಗಳುಗಳಿಂದ ಒಂದು ಗುಹೆಯಲ್ಲಿ ಕಾಲ ಕಳೆದಿದ್ದಳು. ಇಬ್ಬರು ಹೆಣ್ಣು ಮಕ್ಕಳು ಬೇರೆ. ಎಲ್ಲಿ? ಗೋಕರ್ಣ ಬಳಿಯ ರಾಮತೀರ್ಥ ಗುಹೆಯಿಂದ ಈ ಮಹಿಳೆನ ರಕ್ಷಣೆ ಮಾಡ್ಕೊಂಡು ಬಂದರು. ಆಯಿತು, ಗೊತ್ತಾಯ್ತಾ ವಿಚಾರ. ಉಳಿದ ವಿವರಗಳೇನಿದೆ ಹಾಗಾದರೆ ಈ ಮಹಿಳೆ ಬಗ್ಗೆ ನೋಡಿದಾಗ ನೋಡಿ, ಈ ಮಹಿಳೆ ಹೆಸರು ರಷ್ಯಾದ ನೈನಾ ಕುಟಿನಾ ಅಂತ. ಇಬ್ಬರು ಹೆಣ್ಣು ಮಕ್ಕಳ ತಾಯಿ, ಮೊದಲೊಬ್ಬ ಮಗ ಇದ್ನಂತೆ, ಅವನು ತೀರ್ಕೊಂಡಿದ್ದಾನೆ ಅಂತ ಮಾಹಿತಿ. ಇದೇ ಮಹಿಳೆ. ಈ ಮಹಿಳೆ ಈ ರೀತಿ ರಾಮತೀರ್ಥದ ಗುಹೆಯಲ್ಲಿ ಸಾಕಷ್ಟು ತಿಂಗಳ ಕಾಲ ತನ್ನಿಬ್ಬರು ಹೆಣ್ಣು ಮಕ್ಕಳೊಂದಿಗೆ, ಪುಟ್ ಪುಟಾಣಿ ಮಕ್ಕಳು, ಆ ಹೆಣ್ಣು ಮಕ್ಕಳು ಅವ್ರನ್ನ ಇಟ್ಕೊಂಡು ಕಾಲ ಕಳೆದಿರೋದು. ಗೋಕರ್ಣ ಬಳಿಯ ರಾಮತೀರ್ಥ ಗುಹೆಯಿಂದ ರಕ್ಷಣೆ ಮಾಡಿರೋದು. ಈ ಮಹಿಳೆ ಹೆಸರು ಕುಟಿನಾ ಅಂತ. 6 ವರ್ಷ ಮತ್ತು 4 ವರ್ಷದ ಇಬ್ಬರು ಹೆಣ್ಣು ಮಕ್ಕಳು ಈಕೆಗಿದ್ದಾರೆ. ಸುಮಾರು ತಿಂಗಳುಗಳ ಕಾಲ ಮಕ್ಕಳೊಂದಿಗೆ ಒಂಟಿಯಾಗಿ ಗುಹೆಯಲ್ಲಿ ಈ ಮಹಿಳೆ ಜೀವನ ಮಾಡಿದ್ದಾಳೆ. ಏನಕ್ಕೆ ಅಂದರೆ, ನಾನು ಪ್ರಕೃತಿ ಜೊತೆಯಲ್ಲಿ ಸಹಜವಾಗಿ ಜೀವನ ಮಾಡಬೇಕು, ಪ್ರಕೃತಿಯೊಂದಿಗೆ ನಾನು ಬದುಕಬೇಕು, ಆ ಕಾರಣಕ್ಕೆ ನಾನು ಗುಹೆಯಲ್ಲಿ ವಾಸ ಮಾಡ್ತಾ ಇದ್ದೆ, ನನಗೆ ನೇಚರ್ ಇಷ್ಟ ಅಂತ ಈ ಮಹಿಳೆ ಹೇಳ್ತಾ ಇರೋದು. ಏನಮ್ಮ ಊಟ ಮಾಡ್ತಾ ಇದ್ದೆ, ಈ ಕಾಡಲ್ಲಿ ನಿನಗೆ ಏನಮ್ಮ ಸಿಕ್ತು ಅಂತ ಕೇಳಿದ್ರೆ, ನೋಡಿ ಗೆಡ್ಡೆ ಗೆಣಸುಗಳೇನು ಸಿಗ್ತಾ ಇತ್ತೋ ಇದೇ ನಮ್ಮ ದಿನನಿತ್ಯದ ಊಟ. ಈಗ ಬಿಡಿ, ಗೆಡ್ಡೆ ಗೆಣಸುಗಳು ಕೂಡ ಮನುಷ್ಯನ ಡಯಟ್ ಬೌಲಲ್ಲಿ ಅದೆಲ್ಲ ಕೂಡ ಸೇರ್ಕೊಂಡ್ಬಿಟ್ಟಿದೆ. ಗೆಣಸು ತಿಂದರೆ ಒಳ್ಳೆಯದು, ಅದರಲ್ಲಿ ಫೈಬರ್ ಇದೆ, ಒಳ್ಳೆ ಪೋಷಕಾಂಶಗಳಿದೆ, ಅದರಲ್ಲಿ ಗೆಣಸನ್ನೇ ತಿನ್ನಬೇಕು ಅಂತ ಟ್ರೈನರ್ಗಳು, ಡಯಟಿಷಿಯನ್ಸ್ಗಳು ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ಕಾಡಲ್ಲಿ ಡಯಟ್ಗೋಸ್ಕರ ತಿಂದಿರಲ್ಲ, ಅವ್ರ ಆಹಾರವೇ ಅದು ಅಂದಾಗ ಅದು ಅನಿವಾರ್ಯತೆಯೂ ಹೌದು, ಅವಶ್ಯಕತೆಯೂ ಹೌದು. ಗೆಡ್ಡೆ ಗೆಣಸು ತಿಂದ್ಕೊಂಡು ಬದುಕಿರೋದು ಇವರು. ಕರೆಂಟ್ ಇಲ್ಲ, ಮೊಬೈಲ್ ಇಲ್ಲ, ಜಗತ್ತಿನ ಸಂಪರ್ಕವೇ ಇಲ್ಲ, ಬರೀ ಧ್ಯಾನ ಮಾಡಿಕೊಂಡು, ಈಕೆಗೆ ಭಾರತದ ಧ್ಯಾನ ಅಧ್ಯಾತ್ಮ ಅಂದರೆ ಇಷ್ಟ, ಬರೀ ಧ್ಯಾನ ಮಾಡಿಕೊಂಡು ಗೆಡ್ಡೆ ಗೆಣಸು ತಿಂದುಕೊಂಡು ನನ್ನ ಮಕ್ಕಳನ್ನು ನಾನು ಇಲ್ಲಿ ಕಾಪಾಡ್ಕೊಂಡಿದ್ದೀನಿ ಅಂಥೇಳಿ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಆ ಮಕ್ಕಳನ್ನು ನೋಡಿದ್ರೆ ಅಥವಾ ಈ ಮಹಿಳೆಯನ್ನು ನೋಡಿದ್ರೆ ಇವರೇನೋ ವರ್ಷಗಟ್ಟಲೆಯಿಂದ ಕಾಡಲಿದ್ದಾರೆ, ತಿಂಗಳುಗಟ್ಟಲೆಯಿಂದ ಕಾಡಲಿದ್ದಾರೆ ಅಂತ ಯಾರ್ಯಾರಿಗೂ ಅನಿಸಲ್ಲ. ಅವರು ಅಶಕ್ತರಾಗಿಲ್ಲ, ಅಸಹಾಯಕರಾಗಿರಲಿಲ್ಲ, ತೀರಾ ಅವರು ಇನ್ನೇನು ಮರಣಶೈಲಿರಲಿಲ್ಲ. ಅವರ ಧ್ಯಾನ ಈ ಥರ ಕಾಪಾಡ್ತಾ, ಧ್ಯಾನಕ್ಕೆ ಈ ಶಕ್ತಿ ಇತ್ತ, ಆಧ್ಯಾತ್ಮಕ್ಕೆ ಶಕ್ತಿ ಇತ್ತ ಗೊತ್ತಿಲ್ಲ. ರಷ್ಯಾದ ಮಹಿಳೆಯವರು ಜುಲೈ 9ನೇ ತಾರೀಕು ಪೊಲೀಸ್ ಗಸ್ತು ತಿರುಗುವಿಕೆ ವೇಳೆಯಲ್ಲಿ ಪತ್ತೆ ಆಗ್ತಾರೆ. ಒಬ್ಬ ಮಗ ಕೂಡ ಇದ್ದ, ಆದರೆ ಬಹಳ ಹಿಂದೆನೇ ಅವನು ಸಾವನ್ನಪ್ಪಿದ್ದಾನೆ ಅಂತ ಮಗನ ಅಸ್ಥಿ ಎತ್ಕೊಂಡು ರಷ್ಯಾದಿಂದ ಭಾರತಕ್ಕೆ ಬಂದಿದ್ದು ಈ ಕುಟಿನ. ರಷ್ಯಾ ಮಹಿಳೆಯ ವೀಸಾ ಅವಧಿ 2018ರಲ್ಲೇ ಮುಕ್ತಾಯ ಆಗಿಬಿಡುತ್ತೆ. ಸದ್ಯ ತುಮಕೂರಿನ ಕೇಂದ್ರವೊಂದರಲ್ಲಿ ಈ ಮಹಿಳೆ ಇರಿಸಲಾಗಿದೆ ಅಂತ ಮಾಹಿತಿ ಇದೆ.
ಪರಿಚಯ, ಪ್ರಣಯ, ಪರಾರಿ. ಪರಾರಿನ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. 2017ರಲ್ಲಿ ಗೋವಾದಲ್ಲಿ ಇಸ್ರೇಲ್ ವ್ಯಕ್ತಿ ಜೊತೆಯಲ್ಲಿ ಈ ಮಹಿಳೆಗೆ ಪ್ರೇಮಾಂಕುರವಾಗುತ್ತೆ. ಇಸ್ರೇಲ್ನ ಬಟ್ಟೆ ಉದ್ಯಮಿ ಡ್ರೋರ್ ಗೋಲ್ಡ್ ಸ್ಟೀನ್ ಪರಿಚಯ ಆಗುತ್ತೆ. ಈತ ಬಟ್ಟೆ ಉದ್ಯಮಿ, ವ್ಯಾಪಾರ ವೀಸಾ ಮೇಲೆ ಭಾರತಕ್ಕೆ ಬಂದಿದ್ದ. ಇಸ್ರೇಲ್ನ ವ್ಯಕ್ತಿಯ ಪರಿಚಯ ಈಕೆಗೆ ಆಗುತ್ತೆ. ನಂತರ ಲಿವಿಂಗ್ ಟುಗೆದರ್ಲ್ಲಿ ಇವರಿಬ್ಬರು ಕೂಡ ಇದ್ದರು. 2-3 ವರ್ಷಗಳ ಕಾಲ ಲಿವಿಂಗ್ ರಿಲೇಷನ್ಶಿಪ್ನಲ್ಲಿ ಇವರು ಕಾಲ ಕಳೆದಿದ್ದಾರೆ. ಆಗಲೇ ಗೋವಾದಲ್ಲಿ ಇವರಿಗೆ 2 ಹೆಣ್ಮಕ್ಕಳು ಹುಟ್ಟುತ್ತವೆ. ಲಾಕ್ಡೌನ್ ವೇಳೆ ಇಸ್ರೇಲ್ಗೆ ಹೋಗಿದ್ದ ಇದೇ ಪ್ರಿಯಕರ, ಲಿವಿಂಗ್ ರಿಲೇಷನ್ಶಿಪ್ನಲ್ಲಿ ಇದ್ನಲ್ಲ ಇದೇ ಪ್ರಿಯಕರ, ಲಾಕ್ಡೌನ್ ಟೈಮಲ್ಲಿ ಈತ ಇಸ್ರೇಲ್ಗೆ ಹೋಗಿದ್ದ. ಇಸ್ರೇಲಿಂದ ನೈನಾ ಕುಟಿನಾಗೆ ಒಂದು ದುಡ್ಡು ಕಳಿಸ್ತಾ ಇದ್ದ. ಅಂದರೆ ಪರಾರಿಯಾಗಿದ್ದ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗಿಲ್ಲ. ಗೋವಾದಲ್ಲಿ ಮನೆ ಬಾಡಿಗೆ, ಖರ್ಚು ವೆಚ್ಚಕ್ಕೆ ದುಡ್ಡು ಕೊಡ್ತಾ ಇದ್ದ. ಕೆಲ ಸಮಯದ ಬಳಿಕ ಈ ಮಹಿಳೆಗಲ್ಲೇನು ತೊಂದರೆ ಆಯಿತು, ಅಥವಾ ಅಧ್ಯಾತ್ಮದ ಮೇಲೆ ಏನು ಸೆಳೆತ ಬಂತು, ಯಾರ ಸಂಪರ್ಕನೂ ಬೇಡ ಅಂತ ಅನ್ನಿಸ್ತೋ ಗೊತ್ತಿಲ್ಲ, ಕುಟಿನ ನಾಪತ್ತೆ, ನೈನಾ ಕುಟಿನ ಕಾಣಿಸ್ತಿಲ್ಲ. ಆಮೇಲೆ ಗೋವಾದಲ್ಲಿ ಏನು ಮಾಡ್ತಾನೆ ಈ ಪ್ರಿಯಕರ ಸ್ಟೀನ್, ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾನೆ. ಆಮೇಲೆ ಗೊತ್ತಾಗುತ್ತೆ ಗೋಕರ್ಣ ಗುಹೆಯಲ್ಲಿ ಈ ಮಕ್ಕಳೊಂದಿಗೆ ಮಹಿಳೆ ಪತ್ತೆಯಾಗಿದ್ದಾಳೆ ಅಂತ. ಪತ್ತೆ ವಿಚಾರ ಗೊತ್ತಾಗ್ತಾ ಇದ್ದಂತೆಯೇ ಸ್ಟೀನ್ ಇಸ್ರಾಯೇಲ್ನಿಂದ ಓಡೋಡಿ ಬರ್ತಾನೆ, ಬೆಂಗಳೂರಿಗೆ ಬರ್ತಾನೆ ಅವನು. ಮಕ್ಕಳ ವಿದ್ಯಾಭ್ಯಾಸ ನೋಡಬೇಕು, ಅವ್ರಿಗೊಳ್ಳೆ ಲೈಫ್ ಬೇಕು, ಮಕ್ಕಳನ್ನು ನನ್ನ ವಶಕ್ಕೆ ಕೊಡಿ ಅಂತೇಳಿ ಮನವಿ ಮಾಡ್ಕೊಂಡಿದ್ದಾನೆ ಈ ಪ್ರಿಯಕರ. ಆದರೆ ಮಕ್ಕಳು ಕೊಡೋಕ್ಕೆ ಸುತಾರಾಮ್ ನಾನು ಒಪ್ಪಲ್ಲ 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 ಅಂತ ಹೇಳಿ ರಷ್ಯಾ ಮಹಿಳೆ ಹೇಳ್ತಾ ಇದ್ದಾಳೆ. ಇತ್ತೀಚಿನವರೆಗೂ ದುಡ್ಡು ಕಳಿಸ್ತಾ ಇದ್ದ ಪ್ರಿಯಕರ ಗೋಲ್ಡ್ ಗುಹೆಯಲ್ಲಿದ್ದಾಗ ಈಕೆ ಹಣ ಹೇಗೆ ಪಡಿತಾ ಇದ್ಲು? ಮೊಬೈಲ್ ಇತ್ತಾ? ಬ್ಯಾಂಕ್ ಅಕೌಂಟ್ ಮೇಂಟೈನ್ ಮಾಡ್ತಾ ಇದ್ಲಾ? ಈ ಮಹಿಳೆ ನಗರಕ್ಕೋ ಪಟ್ಟಣಕ್ಕೋ ಎಲ್ಲಿಗೋ ಬಂದು ಏನಾದರೂ ಕೊಂಡ್ಕೊಂಡಿದ್ಲಾ? We don't know, ಗೊತ್ತಿಲ್ಲ ನಮಗೆ. ಹೆಂಗೆ ಪಡ್ಕೊಳ್ತಾ ಇದ್ಲು ಅಂತೇಳಿ ತನಿಖೆ ಮಾಡ್ತಾ ಇದ್ದಾರೆ. ನಾವೇನು ಸಾಯ್ತಾ ಇರಲಿಲ್ಲ, 20 ದೇಶಗಳ ಕಾಡಿನಲ್ಲಿ ನಾನು ವಾಸ ಮಾಡಿದ್ದೀನಿ, ನನಗೆ ಯಾವತ್ತೂ ಕಾಡಿನಲ್ಲಿ ನನಗೆ ಸಮಸ್ಯೆ ಆಗಲಿಲ್ಲ, ಊರಿನ ಮನುಷ್ಯರು ಕಂಡ್ರೆ ನನಗೆ ಭಯ ಅಂತ ಈ ಮಹಿಳೆ ಹೇಳಿದಳು ಒಂದು ಕಡೆ. ಕಾಡಲ್ಲಿ ನನಗೇನೂ ಸಮಸ್ಯೆ ಆಗಿಲ್ಲ, ನನಗೆ ಮನುಷ್ಯರು ಕಂಡ್ರೆ ಭಯ ಅಂತ. ನನ್ನ ಮಕ್ಕಳು ಸಾಯ್ತಾ ಇರಲಿಲ್ಲ, ತುಂಬ ಚೆನ್ನಾಗಿ ನಾನು ಮಕ್ಕಳನ್ನ ನೋಡ್ಕೊಳಕ್ಕೆ ನೋಡ್ಕೊಂಡಿದ್ದೀನಿ. ನಾನು ಮಕ್ಕಳನ್ನು ಕಾಡಕ್ಕೆ ಕರ್ಕೊಂಡು ಬಂದು ಸಾಯ್ಸಕ್ಕೆ ಕರ್ಕೊಂಡು ಬಂದಿರಲಿಲ್ಲ ನಾನು. ನನ್ನ ಮಕ್ಕಳು ಊಟ ಇಲ್ಲದೆ ಹಸುವಿನಿಂದ ಸಾಯ್ತಾ ಇರಲಿಲ್ಲ, ಗುಹೆಯಲ್ಲಿ ಉಳಿದುಕೊಳ್ಳುವಲ್ಲಿ ನಮಗೆ ತೊಂದರೆ ಆಗಲಿಲ್ಲ. ಎಲ್ಲ ಮಾತನ್ನು ಕೂಡ ಕೂಟಿನ ಹೇಳ್ಕೊಂಡಿದ್ದಾರೆ. ನೋಡಿ ಅವ್ರೇನು ಹೇಳಿದ್ದಾರೆ ಅಂತ.
A lot of lying information. We have big experience to stay in natural, in jungle, and we was not dying, and I was not bring my childs, my daughters to dying in jungle. They was not feel bad. They was very happy. They was swim in waterfall. They was live, have very good place for sleeping. A lot of lessons with art making. We make from clay, we painting. We was good eating. I was cooking with gas, very good and tasty food. And never like I crazy and I go to God and do not give my child anything. No opposite, they have everything best. They was have and dress and sleeping good and art lessons and lessons about how write and read and They not dying from hunger.
I came to India, it was almost 8 years ago, first time to travel, to see India. I was very interested in the culture. And then I met Nina. We met in Goa, and I met her with her two boys. I really fell in love with all her family, and we spent 7 months here together. Then we spent more time in Ukraine, and nowadays we have two daughters together. So since then, we spent, as I said, in India time in Ukraine, and since the last almost 4 years, I've been coming and going from Israel to India to be.